ನಮಸ್ಕಾರ ಸ್ನೇಹಿತರೆ,
ನನಗೆ ನನ್ನ ಖುಷಿಗಿಂತ ನಿಮ್ಮ ಖುಷಿನೇ ಮುಖ್ಯ.
ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿ ಪ್ರೇಕ್ಷಕರ ನೆಚ್ಚಿನ ಧಾರಾವಾಹಿ ಎನಿಸಿಕೊಂಡಿದೆ. ಜೊತೆಗೆ ಟಿಆರ್ಪಿ ರೇಸಿಂಗ್ನಲ್ಲೂ ಈ ಧಾರಾವಾಹಿ ಮುಂದಿದೆ. ಮಧ್ಯಮ ವರ್ಗದ ಕುಟುಂಬ ನಡೆಸಿಕೊಂಡು ಹೋಗುತ್ತಿರುವ ದಂಪತಿಯ ಕತೆ ಹೊಂದಿರುವ ಈ ಸೀರಿಯಲ್ನಲ್ಲಿ ಕಲಾವಿದರ ದಂಡೇ ಇದೆ. ಇಂದು ಈ ಸೀರಿಯಲ್ನ ಜಯಂತ್ ಪಾತ್ರಧಾರಿಯ ನಿಜವಾದ ಹೆಸರು, ಎಜುಕೇಶನ್, ವಯಸ್ಸು ಸೇರಿದಂತೆ ಕೆಲ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನೋಡೋಣ. ನಿಜವಾದ ಹೆಸರು ಮತ್ತು ಎಜುಕೇಶನ್. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಜಯಂತ್ ಪಾತ್ರಧಾರಿಯ ನಿಜವಾದ ಹೆಸರು ದೀಪಕ್ ಸುಬ್ರಹ್ಮಣ್ಯ. ಎಂಜಿನಿಯರಿಂಗ್ ಓದಿಕೊಂಡಿರುವ ಇವರು ನಟನಾ ಕ್ಷೇತ್ರಕ್ಕೆ ಬರುವುದಕ್ಕೂ ಮುನ್ನ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ರು. ರಂಗಭೂಮಿ. ದೀಪಕ್ ಸುಬ್ರಹ್ಮಣ್ಯ ಎರಡ್ ಸಾವಿರದ ನಾಲ್ಕರಿಂದ ರಂಗಭೂಮಿಯಲ್ಲಿ ಸಕ್ರಿಯವಾಗಿದ್ದಾರೆ. ಜೊತೆಗೆ ರಂಗಭೂಮಿ ಇಲ್ಲದೆ ತಮ್ಮ ನಟನೆಯನ್ನ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತಾರೆ. ರಂಗಭೂಮಿಯನ್ನೇ ಉಸಿರಾಗಿಸಿಕೊಂಡಿರುವ ಇವರು ಇಲ್ಲಿಯವರೆಗೂ ಐವತ್ತಕ್ಕೂ ಹೆಚ್ಚು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಜೊತೆಗೆ ಹಲವು ನಾಟಕಗಳನ್ನ ನಿರ್ದೇಶನ, ನಿರ್ಮಾಣ ಕೂಡ ಮಾಡಿದ್ದಾರೆ. ಟೀಚಿಂಗ್. ನಟನೆ ಮಾತ್ರವಲ್ಲದೆ ದೀಪಕ್ ಸುಬ್ರಹ್ಮಣ್ಯ ಕಳೆದ ಐದಾರು ವರ್ಷಗಳಿಂದ ಪರ್ಫಾರ್ಮೆನ್ಸ್ ಇನ್ ರಿಯಾಲಿಸಂ ಎಂಬ ಕೋರ್ಸ್ ಅನ್ನ ಟೀಚ್ ಮಾಡ್ತಿದ್ದಾರೆ. ಇದು ಮೂರುವರೆ ತಿಂಗಳ ಕೋರ್ಸ್ ಆಗಿದೆ. ಕಲಾವಿದರಾಗಲು ಸಾಕಷ್ಟು ಕಷ್ಟಪಟ್ಟಿರುವ ಇವರಿಗೆ ಮೂವತ್ತೈದು ವರ್ಷ ಎನ್ನಲಾಗಿದೆ. ದಾಸಪುರಂದ್ರ. ಹಲವರಿಗೆ ದೀಪಕ್ ಸುಬ್ರಹ್ಮಣ್ಯ ಅಂದ ಕೂಡಲೇ ಯಾರು ಎಂಬುದು ಗೊತ್ತಾಗದೇ ಇರಬಹುದು. ಆದ್ರೆ ಶ್ರೀನಿವಾಸ ನಾಯಕ ಅಂದ್ರೆ ತಟ್ಟಂತ ಗೊತ್ತಾಗುತ್ತೆ. ಯಾಕೆಂದ್ರೆ ದೀಪಕ್ ಸುಬ್ರಹ್ಮಣ್ಯ ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ದಾಸಪುರಂದರ ಸೀರಿಯಲ್ನಲ್ಲಿ ಶ್ರೀನಿವಾಸ ನಾಯಕನ ಪಾತ್ರ ಮಾಡಿದ್ದರು. ಇದು ಅವರ ಮೊದಲ ಧಾರಾವಾಹಿಯಾಗಿದ್ದು ಹಿಟ್ಟಾಗಿತ್ತು. ದೀಪಕ್ ಸುಬ್ರಹ್ಮಣ್ಯ ದಾಸಪುರಂದರ ಧಾರಾವಾಹಿಯಲ್ಲಿ ಪುರಂದರ ದಾಸರ ಪಾತ್ರ ಮಾಡಲು ಸಾಕಷ್ಟು ತಯಾರಿ ಮಾಡಿಕೊಂಡಿದ್ರು. ಆ ಪಾತ್ರಕ್ಕಾಗಿ ಅವರು ಬರೋಬ್ಬರಿ ಹನ್ನೊಂದು ಕೆಜಿ ತೂಕ ಇಳಿಸಿಕೊಂಡಿದ್ರಂತೆ. ಜೊತೆಗೆ ಕೇವಲ ಒಂದು ಹೊತ್ತು ಮಾತ್ರ ಊಟ ಮಾಡ್ತಿದ್ರಂತೆ. ಸಿನಿಮಾ. ದೀಪಕ್ ಕಿರುತೆರೆ ಮಾತ್ರವಲ್ಲದೆ ಬೆಳ್ಳಿ ತೆರೆಯಲ್ಲೂ ಗುರುತಿಸಿಕೊಂಡಿದ್ದಾರೆ. ಶುದ್ಧಿ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟ ಇವರು ನಂತರ ಸಾಲಗಾರ, ಜಾರುಬಂಡೆ, ಸಾರಾಂಶ, ಅಯಾನ, ಪಿಂಕಿಯಲ್ಲಿ ಸೇರಿದಂತೆ ಕೆಲ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸದ್ಯ ಮಿಸ್ಟರ್ ರಾಣಿ ಎಂಬ ಸಿನಿಮಾದಲ್ಲಿ ಅಭಿನಯಿಸುತ್ತಿದ್ದು, ಈ ಸಿನಿಮಾ ಬಿಡುಗಡೆಗೆ ಸಿದ್ಧವಾಗಿದೆ. ಇದರ ಜೊತೆಗೆ ಮತ್ತೆರಡು ಸಿನಿಮಾಗಳಲ್ಲಿ ದೀಪಕ್ ಬ್ಯುಸಿಯಾಗಿದ್ದಾರೆ. ಲಕ್ಷ್ಮೀ ನಿವಾಸ.
ಸದ್ಯ ದೀಪಕ್ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಜಯಂತ್ ಪಾತ್ರದ ಮೂಲಕ ಜನಪ್ರಿಯತೆ ಗಳಿಸಿದ್ದಾರೆ. ಇದರಲ್ಲಿ ಅನಾಥನಾಗಿ ಬೆಳೆದ ಜಯಂತ್ ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡಿದ ದೊಡ್ಡ ಬಿಸ್ನೆಸ್ ಮ್ಯಾನ್. ಪಟಾಕಿ ಜಾಹ್ನವಿಯನ್ನ ಮದುವೆಯಾಗುವುದಕ್ಕೂ ಮುನ್ನ ಅತಿ ವಿನಯದಿಂದ ಇದ್ದ ಜಯಂತ್ ಮದುವೆ ಬಳಿಕ ತನ್ನ ಸೈಕೋ ಅವತಾರ ತೋರಿದ್ದಾನೆ. ಜಯಂತ್ ಇಷ್ಟೊಂದು ಪೊಸೆಸಿವ್ ಆಗಿ ಸೈಕೋ ಆಗಿದ್ದು ಯಾಕೆ ಎಂಬುದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. ಒಟ್ಟಾರೆ ದೀಪಕ್ ಅವರು ಜಯಂತ್ ಪಾತ್ರದ ಮೂಲಕ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸುತ್ತಿದ್ದಾರೆ. ಇದಿಷ್ಟು ದೀಪಕ್ ಸುಬ್ರಹ್ಮಣ್ಯ ಕುರಿತ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಸಿಗೋಣ. ನಮಸ್ಕಾರ.